ಕೊಪ್ಪಳ ತಾಲೂಕು ಕನ್ನೇರಮಡು ಕೊಪ್ಪಳ ರಸ್ತೆ ವಿಂಡ್ ಪವರ್ ಕಂಪನಿಯ ಭಾರೀ ಗಾತ್ರದ ಲಾರಿಗಳ ಸಂಚಾರದಿಂದ ಹದಗೆಟ್ಟು ವಾಹನ ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಈ ಬಗ್ಗೆ ಗ್ರಾಮಸ್ಥರ ಆಕ್ರೋಶ ಮತ್ತು ಕ್ರಮಕ್ಕೆ ಒತ್ತಾಯದ ಕುರಿತಂತೆ SCN TV ನ್ಯೂಸ್ನಲ್ಲಿ ಪ್ರಸಾರವಾದ ವರದಿಯ ನಂತರ ಅಧಿಕಾರಿಗಳು ಚಟುವಟಿಕೆ ಆರಂಭಿಸಿದ್ದಾರೆ.
ಸದ್ಯ ನಾನು ಬಂದ ತಕ್ಷಣನೇ ನಿನ್ನಿಂದ ಕಾರ್ಯಪ್ರವೃತ್ತವಾಗಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಹಾಯಕ ಇಂಜಿನಿಯರ್
ಮುಸಲಾಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ PDO ನಾಗೇಶ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ಪರಿಶೀಲಿಸಿದ್ದರು.
ಭೇಟಿ ಈ ರೋಡಿಗೆ ಈ ರೋಡ್ ಸಾಲಲ್ಲ, ಕೂಡಲೇ ನಾನು ಮೇಲಧಿಕಾರಿಗಳ ಗಮನಕ್ಕೆ ನಮ್ಮ
ಅವರು, ನಾವು 4 ತಿಂಗಳ ಹಿಂದೆ ವಿಂಡ್ ಪವರ್ ಕಂಪನಿಗೆ ಎನ್ಒಸಿ ನೀಡಿದ್ದೇವೆ. ಆದರೆ ಇಂತಹ ಭಾರೀ ವಾಹನಗಳು ಗ್ರಾಮದ ಒಳಭಾಗದಲ್ಲಿ ಸಂಚರಿಸುತ್ತಿವೆ ಎಂಬ ಮಾಹಿತಿ ನಮಗೆ ತಿಳಿದಿರಲಿಲ್ಲ ಎಂದು ಹೇಳಿ ತಮ್ಮ ಸಂಬಂಧವಿಲ್ಲದಂತೆ ನಿರಾಕರಿಸಿದರು.
ಏನೇ ಬೇಕಾಗುತ್ತೆ ಒಂದು ವೇಳೆ ಏನಾದರೂ ನಮಗೆ ಆಲ್ರೆಡಿ ಭಾಳ ಲಾಸ್ ಮಾಡಿ
ಸ್ಥಳೀಯರ ಪ್ರಕಾರ ಪಿಆರ್ಡಿ ಮತ್ತು ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳೇ ಈ ವಾಹನಗಳಿಗೆ ಗ್ರಾಮ ಒಳಗೆ ಸಂಚರಿಸಲು ಅನುಮತಿ ನೀಡಿದ್ದಾರೆ.
ಅದು ಕೂಡಲೇ ಅದನ್ನ ರಿಪ್ಲೇಸ್ ಮಾಡ್ತೀವಿ ಕ್ರಮಗಳು. ಮತ್ತೆ ಇನ್ನು ಮುಂದೆ ಈಗ ಅವ್ರಿಗೆ ಏನಾದರೂ ಇದ್ರ ಮೇಲೆ ಈಗ ನಿಮ್ಮ AW ಇದು ನಮಗೆ ಓಡಾಡಕ್ಕ ಅನುಮತಿ ನಿರಾಕರಿಸಿದ್ರೆ
ಪಿಡಿಒ ನಾಗೇಶ್ ಅವರು ಇದನ್ನು ದೃಢೀಕರಿಸಿದರು. ಕ್ರಮ ಕೈಗೊಳ್ಳುವ ಬದಲು ಕೈ ತೊಳೆದುಕೊಂಡಿದ್ದಾರೆ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕರು ವಿಂಡ್ ಪವರ್ ಕಂಪನಿಯ ಜೊತೆ ಅಧಿಕಾರಿಗಳು ಶಾಮೀಲಾಗಿ ಕಣ್ಣು
ಬಾ.
ಭಾರಿ ವಾಹನದ
ಮುಚ್ಚಾಲೆ ಆಟ ಆಡುತ್ತಿದ್ದಾರೆ. ಕೂಡಲೇ ಮೇಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಹೊಣೆಗಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಈ ರೋಡಿಗೆ ಓಡಾಡ್ಬೋದಾ ಗಾಡಿ?
ವರದಿ ಬಸವರಾಜ್ ನಾಯಕ್, SCN TV news, Koppal.
ಎಲ್ಲ ದಾಖಲಾತಿಗಳನ್ನ ಕಳಿಸಿದ್ರು.
ಬಾ,
ನನ್ನ ಗಮನಕ್ಕೆ ಇನ್ನೂ ಅದು ಸ್ಪಷ್ಟವಾಗಿ ದಾಖಲಾತಿ ಕೊಟ್ಟಿಲ್ಲ.
ಬರ್ರಿ ಮೆಂಬರ್.
ನಿನ್ನಿಲ್ಲಿಂದ ನಾವು ರೈಟಿಂಗ್ನಲ್ಲಿ ಬರೆದು ಅವ್ರು ವರದಿಯಾಗಿ ಕಾಯಕತ್ತೀವಿ. ಅವ್ರದ್ದು ನಾವೆಲ್ಲ ಡೀಟೇಲ್ಸ್ ತಗೊಂತೀವಿ. ತಗೊಂಡ ಮೇಲೆ ನಾನು ಅದನ್ನ ನಿಮಗೆ ಮಾಧ್ಯಮ.
ಭಾರವಾದ ಲಾರಿಗಳು ಇಲ್ಲೇ ಇದೆ ಸರ್, ನಿಮ್ಮ ಕಣ್ಣು ಮುಂದೆ ಇದೆ. ಇದ್ರ ಬಗ್ಗೆ ಏನು ಕ್ರಮ ತಗೊಂತೀರಿ ಸರ್?
ಈಗ ಸದ್ಯ ನಮ್ಮ AW ಸಾಹೇಬರು ಸೆಕ್ಷನ್ ಆಫೀಸರ್ ಕಳಿಸ್ಯಾರ. ಅವ್ರೆಲ್ಲ ಇದನ್ನ ವಿಡಿಯೋ ಗಿಡಿಯೋ ಮಾಡ್ಕೊಂಡ್ರ ಅದನ್ನ ನಾವು ಮೇಲಧಿಕಾರಿಗಳ ಒಂದು ಸಲಹೆ ತಗೊಂಡು ಮುಂದಿನ ಕ್ರಮ ಅವ್ರ ಮೇಲೆ ಏನು ಮಾಡಬೇಕು ಮತ್ತು ಮುಂದೆ ಏನು ಮಾಡಬೇಕು.
ಕಂಪ್ನಿಯರಿಗೆ ನೀವು ಫಸ್ಟಿಗೆ ಯಾವ ಲೆಟ್ರ್ ಕೊಟ್ಟಿದ್ದೀರಿ ಸರ್ ನೀವು ಫಸ್ಟಿಗೆ ಅಧಿಕೃತವಾಗಿ?
ಈಗ ನಮಗೆ ಇಲ್ಲಿ ಈ ವಾಹನಗಳ ಪರಿಚಯಕ್ಕೆ, ಆಮೇಲೆ ವಾಹನಗಳು ಅಡ್ಡಾಡಲಿಕ್ಕೆ, ನಮ್ಮ ಆಮೇಲೆ ಹೊಲ್ದಾರಿಗೆ NOC ಅಂತ ಮಾರ್ಚ್ ತಿಂಗಳಲ್ಲಿ ನಾವು ಕೊಟ್ಟಿರ್ತೀವಿ ಎಲ್ಲ ಇದು ಅನುಮತಿಯೊಂದಿಗೆ.
ಹಾಂ. ಹ್ಞೂ ಹ್ಞೂ
ಆದರೆ ಇವರು ವಾಹನಗಳು ಇಂಥವು ಬರ್ತಾವಂತ ನನಗೆ ನಿನ್ನೆ ಮಾಹಿತಿ ಇದೆ.
ಓವರ್ಲೋಡ್ ಹ್ಞೂ.
ಈಗ ಕೂಡಲೇ ನಾವು ಬಂದ್ ಮಾಡಿದ್ದೀವಿ ಅವ್ರಿಗೆ, ಯಾವುದೇ ಓಡಾಡಬಾರ್ದು ಸಲಹೆ ಕೊಟ್ಟಿದ್ದೀವಿ, ಲಿಖಿತವಾಗಿಯೂ ಕೊಟ್ಟಿದ್ದೀವಿ ಅವರಿಗೆ. ಲಿಖಿತವಾಗಿ ನಿನ್ನೆ ಬಂದಿದ್ದೀವಿ.
ಯಾವಾಗ ಕೊಟ್ಟಿದ್ದೀರಿ ಸರ್ ನೀವು?
ನಿನ್ನೆ
ಲಿಖಿತವಾಗಿ ಯಾವಾಗ ಕೊಟ್ಟಿದ್ದೀರಿ ಕಂಪ್ನಿಯವ್ರಿಗೆ?
ಕಂಪ್ನಿಯರಿಗೆ
ಎಷ್ಟು ದಿನಗಳಾಯ್ತು ಸರ್ ಲಿಖಿತವಾಗಿ?
ಎಷ್ಟು ದಿನ ಆಯಿತು? ಹಾಂ
ನಾವು NOC ಕೊಟ್ಟು 4 ಮಂತ್ ಆಯ್ತು. ಮಾರ್ಚ್, ಮೋಸ್ಟ್ ಮಾರ್ಚ್ನಾಗ ಇರ್ಬೇಕು ಅದು.
ಹಾಂ.
ಕೊಟ್ಟ ಮೇಲೆ ಇದು ಜಾಗದ ಬಂದು ಪರಿಶೀಲನೆ ಮಾಡಿದ್ರೆ ಸರ್, ಒನ್ ಟೈಮ್ ಆದ್ರೂ ಬಂದು?
ಬಂದೀವಿ. ಅವಾಗ ಈ ವಾಹನಗಳು ಓಡಾಡ್ತಿದ್ದಿಲ್ಲ ಯಾವ.
ಹ್ಞೂ.
ಆಮೇಲೆ ಅವರು ಬರುವಾಗ ನಿಮಗೆ ತಿಳಿಸುವ ಅಂತ ಹೇಳಿದ್ರು ನಮಗೆ. ಆಮೇಲೆ
ಯಾರ ತಿಳಿಸಿಲ್ಲ ನಿಮ್ಮ ಪಂಚಾಯತಿಗೆ?
ನಮಗೆ ತಿಳಿಸಿಲ್ಲ, ಯಾವುದೇ ರೀತಿ ನಮಗೆ ತಿಳಿಸಿಲ್ಲ.
ಹಾಂ
ಇಂಥ ವಾಹನಗಳು ಭಾರಿ ವಾಹನಗಳು ಓಡಾಡ್ತಾವಂತ ತಿಳಿಸಿಲ್ಲ ನಮಗೆ.
ಹ್ಞೂ.
ಆಮೇಲೆ ತಿಳಿಸಿದ್ರೆ ನಾವು AW ಕರ್ಕೊಂಡು ನಾವು ಅದಕ್ಕೇನು ಅನುಮತಿ ಕೊಡಬೇಕು ಬೇಡ ಅಂತ ನಾವು ತಿಳಿಸ್ತಾ ಇದ್ದೀವಿ. ಅವ್ರು ತಿಳಿಸಿಲ್ಲ.
ಸಂಬಂಧಪಟ್ಟ ನಿಮ್ಗೆ ಇವರು.
ಈಗ ಇಮಿಡಿಯೇಟ್ ಆಗಿ ನಮಗೆ ನಿನ್ನೆ ಬಂದ ತಕ್ಷಣ ನಿಲ್ಲಿಸಲಾಗಿದೆ. ಪಬ್ಲಿಕ್ನಿಂದ ನಮಗೆ ದೂರುಗಳು ಬಂದವು, ಭಾಳ ಕರೆಗಳು ಬಂದವು.
ಹ್ಞೂ.
ಈಗ ನಮ್ಮ AW section officer ಕಳಿಸ್ಯಾರ, ಎಲ್ಲ ರಿಪೋರ್ಟ್ ಮಾಡಿದ್ವಿ. ಹಂಗೇನಾದರೂ ನಾವು ಅವರು ನಿರಾಕರಿಸಿದರೆ, ನಮ್ಮ AW ಓಡಾಡ್ಸಕ್ ನಿರಾಕರಿಸಿದ್ರೆ, ನಾವು ಇವ್ರು ಒಂದು ವೇಳೆ ಮತ್ತೆ ಅಡ್ಡಾಡಕ್ ಪುನಃ ಸ್ಟಾರ್ಟ್ ಮಾಡಿದ್ರೆ ನಾವು ಇಮಿಡಿಯೇಟ್ ಆಗಿ ಮಾನ್ಯ ನಮ್ಮ ಪೊಲೀಸ್ ಆಯುಕ್ತ, ಪೊಲೀಸ್ ಸಹಾಯದೊಂದಿಗೆ ನಾವು ನಿಂದಿರಿಸಲು ಕೂಡ ರೆಡಿ.
ಹ್ಞೂ. ಅಲ್ರಿ, ಕಂಪ್ನಿಯವ್ರು ನಿಮಗೆ ಯಾರು ಬಂದರು? ಇದು ಅದು ಕಂಪ್ನಿ ಓನರ್ ಬಂದ್ರ? ಆಮೇಲೆ ನಿಮ್ಮ ಕಂಪ್ನಿ ಸಂಬಂಧಪಟ್ರೆ ಯಾರು ಬಂದರು?
ಕಂಪ್ನಿ ಮ್ಯಾನೇಜರ್ ಇರ್ತಾರ ಅವರು, ಅವ್ರ ಡಾಕ್ಯುಮೆಂಟ್ ಎಲ್ಲ ತಗೊಂತೀವಿ.
ಎಲ್ಲೇ ನಿಮ್ಮ ಅದು ಅದು ಹಾಂ, ಡಾಕ್ಯುಮೆಂಟ್ ಇದು ಮಾಡಿದಾರಾ?
ನಿನ್ನೆನೆ ಕೇಳಿದ್ವಿ,
ವರದಿ ಮಾಡಿದಾರ ಅವ್ರದ್ದು? ಕರೆಕ್ಟ್ ಇದಾವ ಡಾಕ್ಯುಮೆಂಟ್ಸ್?
ನಿನ್ನೆನ ಕೇಳಿದೀವಿ ಪುನಃ.
ಹಾಂ, ಕಂಪ್ನಿ ಡಾಕ್ಯುಮೆಂಟ್ಸ್ ಇದಾವ?
ಹಾ, ಕಂಪ್ನಿ ಡಾಕ್ಯುಮೆಂಟ್ಸ್ ಅದ. ನಿನ್ನ ಓರಿಜಿನಲ್ ಕೇಳಿದ್ವಿ.
DC ಆದೇಶ ಕೊಟ್ಟಿದ್ದಾರಾ?
ನಮ್ದು ಅಷ್ಟೇ ಅಲ್ಲ, ನಮ್ದು ಬಸಿರಾಳು ಒಂದು 5-6 ಪಂಚಾಯತಿ ಬರ್ತಾವ ಇಲ್ಲಿ.
ಹಾಂ, 5-6 ಪಂಚಾಯತಿ ಬರ್ತಾವ.
ಹಾ, ಅವು ಎಲ್ಲ ಅದಾವ.
ಹಾಂ.
ಅವರುಗಳ ಮಾಹಿತಿ ತಗೊಂಡಾರ, ನಾಳೆ ಕೊಡ್ತಂದ.
ಹ್ಞೂ ಹ್ಞೂ.
ನಾನು ಡೀಟೇಲ್ ಆಗಿ ನಮ್ಮ AW ಸಾಹೇಬ್ರನ್ನು ಕೇಳ್ಯಾರ, PRD ಅವ್ರಿಗೆ ಕೊಡ್ಬೇಕಾಗಿದೆ.
ಹಾಂ ಹಾಂ ರೀ.
ಈ ರಸ್ತೆ ಮೇಲೆ ಇನ್ನು ಮೇಲೆ ಇಂಥ ವಾಹನ ಓಡಾಲಾರ್ದಾಗ ನಾವು ಕ್ರಮ ತಗೊಳ್ತೀವಿ ಸರ್ ಹೇಳ್ಯಾರ.
ಆಯ್ತು ಬಿಡಿ ಸರ್. ಈಗ ಇದು ತಪ್ಪು ಈಗ ಆಗ್ಬಿಟ್ಟೈತಲ್ಲ, ಇದಂತ ಹಾಳಾಗ್ಬಿಟ್ಟೈತಿ. ಈಗ ಇದನ್ನ ಈಗ ಸುದ್ದಿ ಮಾಡೋದು ಹೆಂಗ?
ಈಗ ಅವರಿಗೆ ನಾನು ಡ್ಯಾಮೇಜ್ ಆಗೈತೆ ಅಂತ ಅವ್ರಿಗೆ ಮಾಹಿತಿ ಕೊಡ್ತೀನಿ MDಗೆ, ಅವ್ರು ಮಾಡಿ ಕೊಡ್ತೀವಿ ಅಂತಲೂ ಹೇಳ್ಯಾರ.
ಹ್ಞೂ.
ಎಷ್ಟು ದಿನ ಆಗ್ಬೋದು ಅಂತ?
NOC ತಗೊಂಡ್ರಲ್ಲ ಸರ್ ಅವ್ರು ಯಾವ ಕೆಲ್ಸಕ್ಕಂತ NOC ತಗೊಂಡ್ರ?
ಈಗ ಅವರು ಫ್ಯಾನ್
ಫ್ಯಾನ್ ಅಂದ್ಮೇಲೆ ಈಗ ಆಲ್ರೆಡಿ ಈಗ ಎಲ್ಲಾ ಪ್ರದೇಶದಲ್ಲಿ ಎಲ್ಲಾ ಊರಲ್ಲಿ ಎಲ್ಲಾ ಬೇರೆ ಬೇರೆ ಕಡೆ ಫ್ಯಾನ್ ಅಂದ್ಗಟ್ಲೆನೆ ಈ ತರ ಗಾತ್ರವಾದ ಯಂತ್ರಗಳನ್ನು ತೆಗೆದುಕೊಂಡು ಹೋಗ್ತಾರೆ.
ವಾಹನಗಳು.
ದೊಡ್ಡ ಬಾರ್
ಇಲ್ಲ ಮಾಹಿತಿ ಇರಂಗಿಲ್ಲ, ಅವ್ರು ಬಂದಾಗ ಹೇಳ್ತಾರ.
ಆದ್ರೂ ಸಹ ಪರ್ಮಿಷನ್ ತಗೊಂಡಿರ್ತಾರಲ್ಲ ಸರ್.
ಈಗ ರಸ್ತೆದ್ದು ಈಗ PRD ಅವರು ಬೇರೆ ಇರ್ತಾರ, ಅವ್ರು ಕೊಡ್ತಾರ.
ಈಗ NOC ಒಂದ್ ನಿಮಿಷ ಸರ, ಅವರು NOC ತಗೋಬೇಕಾದ್ರ ಫ್ಯಾನಿಗಂತ ನಿಮ್ ತಕ್ಕ NOC ತಗೊಂಡ್ರ. ಮತ್ತೆ ಫ್ಯಾನ್ ಈ ಉಳ್ದೋದು ಫ್ಯಾನ್ ಈಗ ಹಾಕಕತ್ತಾರಪ್ಪ ಅಂತಂದ್ರೆ ಬೇರೆ ಕಡೆ ಎಲ್ಲ ನೋಡಿರ್ತೀವಿ, ಅವೇ ಇಲ್ಲಿ ಸಾಗಣೆ ಮಾಡ್ತಾರ. ಇದು ಈ ಬ್ರಿಡ್ಜ್ ಇದು ತಡೆಯಂಗಿಲ್ಲ ಅನ್ನೋದು ನಿಮ್ ಗಮನಕ್ಕೆ ಬರಲಿಲ್ಲ ಸರ್.
ಇಲ್ಲ, ಅವ್ರು ಬಂದಾಗ ಹೇಳ್ತಿದ್ರು, ನಾವು ಅವ್ರ ಗಮನಕ್ಕೆ ತಂದಿಲ್ಲ, ಅದೇ ಸಮಸ್ಯೆ ಆಗೈತಿ.
ಸರ್, ಅದು ಹೆಂಗೆ
ಅಲ್ಲ, ಫ್ಯಾನ್ ಅಂದ್ಮೇಲೆ ನಿಮ್ ಗಮನಕ್ಕೆ ಬರ್ಲೇಬೇಕಲ್ಲ ಅದು.
ಈಗ ನಮಗೆ ಈ ರಸ್ತೆ ಯಾವ ಅನುಕೂಲ ಆಗುತ್ತೆ, ಇದು ಸೂಟೇಬಲ್ ಅಂತೇಳಿ ಅವರು ಕೂಡ ಈಗ ನಾವು ನಿನ್ನೆ ಮಾತಾಡ್ಸಿದ್ವಿ, ಅವರು PRD ಇಂದನು ಪರ್ಮಿಷನ್ ತಗೊಂಡಾರಂತೆ, PWD ಇಂದನು ಇಲ್ಲ, PWD ಇಂದನು ಪರ್ಮಿಷನ್ ತಗೊಂಡಾರಂತೆ.
ಸರ್, ಕಂಪ್ನಿಯವರು ನಿಮಗೆ ಒಂದಿಷ್ಟು ಇದು ಕೊಟ್ಟಿರ್ತಾರ? ಹಾಂ ಹಾಂ.
ಅವನು ಕೇಳಿದೆ ನಾವು, ನಾಳೆ ಕೊಡ್ತೀವಿ ಅಂತ ಹೇಳ್ಯಾರ.
ಹ್ಞೂ.
ಆ ಮಾಹಿತಿ ತಗೊಂಡ್ಗಳೇ ನನಗೆ ಕ್ಲಿಯರ್ ಗೊತ್ತಾಗುತ್ತೆ ಯಾವ ಇಲಾಖೆಯಿಂದ ಮಾಹಿತಿ ತಗೊಂಡಾರಂತ. ಅದನ್ನ ಸಬ್ಮಿಟ್ ಮಾಡ್ತೀನಿ. ಈಗ ಸದ್ಯ ಅಂತೂ ಈ ರಸ್ತೆ ಈ ವಾಹನಗಳಿಗೆ,
ಕಂಪ್ನಿಯವ್ರು ಏನು ನಿಮ್ಗೆ ಇದು ಕೊಟ್ಟಿದ್ದಾರೆ? ಅರ್ಜಿ ಏನು ಕೊಟ್ಟಿದ್ದಾರೆ ನೀವು ಫಸ್ಟ್?
ಈ ರಸ್ತೆ ಈ ವಾಹನಗಳಿಗೆ ಸೂಟೇಬಲ್ ಅಲ್ಲ, ಕೂಡಲೇ ನಾವು ನಿಂದ್ರಿಸ್ತಕ್ಕ ಕ್ರಮ ಕೈಗೊಳ್ತೀವಿ.
ಹ್ಞೂ.
ಒಂದ್ ವೇಳೆ ನಾಳೆ ಅವ್ರು ಸ್ಟಾರ್ಟ್ ಮಾಡಿದ್ರು ನಾನು PSI ಕರ್ಕೊಂಬಂದು ಇದ್ರ ಓಡಾಡಲಾರದ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ.
ಸ್ಟಾರ್ಟ್ ಆಯ್ತು. ಹ್ಞೂ.
ನೋಡ್ರಿ ಇಲ್ಲಿ ಸಾಲಿ ಮಕ್ಕಳು ನೋಡ್ರಿ, ಈ ತರ ಖಾಲಿ
ಸರ್, ಈಗ ವಿಟ್ ಕಂಪ್ನಿ ನೋಡಿ ಸ್ಟೂಡೆಂಟ್ ಎಲ್ಲ ಖಾಲಿ ಓಡ್ತಾ ಇದಾರೆ, ನೀವು
ಇಲ್ಲ, ನೋಡಿ ನಾನು ನಿನ್ನೆ
7-8 ದಿನ ಆದ್ರೆ ಈ ತರ ಅಡ್ಡಾಡ್ತಾರಲ್ಲ ಇವ್ರು.
ಈ ವಾಹನಗಳೆಲ್ಲ ಅದಕ್ಕೆ ಬಸ್ ಇಲ್ಲ
ಬಸ್ ಇಲ್ಲ ನಮ್ಮ ನಿಮಗೆ?
ಬಸ್ ಕೆಟ್ಟಕ ಇವ್ರು ರೋಡ್ ಹದಗೆಟ್ಟಕ
ಹಾಂ.
ಈ ತರ ಮಕ್ಕಳು ನೋಡಿ,
ಕೆಟಕ ಬರಲ್ಲ.
ಎಷ್ಟು ದಿನ ಆಯ್ತಮ್ಮ?
ಶಾಲೆ ಮಕ್ಕಳು ಹೇಳಮೇಲೆ
ಒಂದ್ ವಾರ.
ಒಂದು ವಾರ ಆಯ್ತು.
ಹೇಳ ಬಾ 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 ಬಾ.
ಹಾಂ, ನಿಮಗೆ ಅದು ಓಡಾಡಕ್ಕೆ ತೊಂದರೆ ಆಗೈತೆ.
ಎಷ್ಟು ದಿನ ತೊಂದರೆ ಆಗಿದೆ ನಿಮ್ಗೆ?
ಒಂದ್ ವಾರ.
ಬಸ್ಸಿಂದ ಯಾವಾಗಲಿಂದ ಸಮಸ್ಯೆ ಆಗ್ತಿದೆ ನಿಮ್ಗೆ?
ಒಂದು ವಾರಲಿಂದ
ಒಂದ್ ವಾರ.
ರೋಡಲ್ಲೇ ನಿಮಗೇನು ಭಯ ಇಲ್ಲ? ನಿಮಗೇನು ಭಯ ಇಲ್ಲ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನಿಮಗೆ?
ಭಯ.
ಯಾವ ಊರ್ಲಿಂದ ಇಲ್ಲಿ ಕನ್ನಡ ಮಡ್ಲಿಂದ ಮುಸ್ಲಾಪುರ ಹೋಗಾರ?
6 ಕಿಲೋಮೀಟ್ರ್ ಆಗುತ್ತೆ. ಯಾವ ಊರ್ಲಿಂದ ಬರ್ತೀರಮ್ಮ?
ಕನ್ಯಾಮಡಿಯಿಂದ ಮುಸ್ಲಾಪುರ.
ಹೋಗ್ತಿದ್ದೀರಾ?
ಆಯ್ತು,
ಹಾಂ ಹಾಂ.
ದಿನಾಲು ನಡ್ಕೊಂತ ನಡ್ಕೊಂತ ಬರ್ತಾ ಇದ್ದೀರಾ? ಬಸ್ಸಿನ ವ್ಯವಸ್ಥೆ ಇಲ್ವಾ?
ಬೆಳಗ್ಗೆ ಬೆಳಗ್ಗೆ ಹೋಗ್ತೀವ್ರಿ, ಕ್ಲಾಸ್ ಮಿಸ್ ಆಕಾವ್ರಿ ನಮ್ಗ.
ಬಸ್ ಕೊಡ್ತೀನಿ.
ನಡ್ಕಂತ ಹೋದ್ಲಿ ಕ್ಲಾಸ್ ಮಿಸ್ ಆಗ್ಬಿಡ್ತಾವ್ರಿ.
ಹಾಂ.
ತೊಂದ್ರೆ ಆಗುತ್ತೆ.
ಎಷ್ಟು ಗಂಟೆಗೆ ಹೋಗ್ತೀರಿ ಬೆಳಗ್ಗೆ ಸ್ಕೂಲಿಗೆ?
8:30ಗೆ ಬರ್ತೇವ್ರಿ.
ಎಷ್ಟು ಟೈಮ್ ಬರುತ್ತೆ ಬಸ್ ಬೆಳಗ್ಗೆ? ಎಷ್ಟು ಟೈಮ್ ಹೋಗ್ತದೆ ಬಸ್? ಎಷ್ಟು ಟೈಮ್ ಬರುತ್ತೆ ದಿನಾಲು? ಎಷ್ಟು ಟೈಮ್?
8:30ಗೆ, 9 ಗಂಟೆಗೆ, 10 ಗಂಟೆಗೆ, 11 ಗಂಟೆಗೆ ಅದಾವ್ರಿ. ಅಂದ್ರ ಮುಸ್ಲಾಪುರಕ್ಕಿಲ್ಲ ರೀ, ಕನ್ಗಿರಿಗೆ ಹೋಗ್ತಾವ್ರಿ.
ಇದು ಹಿಂಗ ಆದಾಗ್ಲಿದ್ದ ಬರಲ್ಲ.
ಬಂದಿಲ್ಲ.
ಇದು ಆದಾಗ್ಲಿಂದ ಯಾವ ಬಸ್ಸು ಬಂದಿಲ್ಲ ರೀ.
ಯಾವ ಬಸ್ ಬರ್ತಾ ಇಲ್ಲ.
ಸರಿ, ಆಯ್ತು, ಓಕೆ.
Thanks.